اے سٹاپ کر اے ہا اے بندا اے بندا اے بندا مجھے بندا اے اوکے نا اوکے نا بندا بندا اوکے اوکے ವರ್ಷಕ್ಕ ಒಂದು ಅವಕಾಶ ಸಿಕ್ತು ಪ್ರತಿ ವರ್ಷ ಯೋಚನೆ ಮಾಡ್ತಾ ಇದ್ವಿ ಆಗ್ತಿರಲಿಲ್ಲ ಬೇರೆ ಬೇರೆ ಕಾರಣಗಳು ಈ ಸಲ ಒಂದು ಅಂತ ಒಂದು ಸುಸಂದರ್ಭ ಬಂದಿದೆ ಅದು ಫುಲ್ ಫ್ಯಾಮಿಲಿ ಜೊತೆಗೆ ಅದಕ್ಕೆ ಅವಕಾಶ ಸೊ ತಕ್ಷಣ ಸಿಕ್ಕಿ ಬಹಳ ಖುಷಿಯಾಗಿದೆ ಬೇಡ್ಕೊಂಡಿದ್ದ ನನಗೂ ದೇವ್ರಿಗೆ ಸಂಬಂಧಪಟ್ಟ ನಾನು ಇದ್ಯಾ ಪ್ರಾರ್ಥನೆ ಇದ್ದೇ ಇರುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೂ ದೇವರನ್ನ ನಂಬುವಂತವರಿಗೆ ದೇವರನ್ನ ಪ್ರಾರ್ಥನೆ ಮಾಡಿ ಮಾಡ್ತಾರೆ ಆ ಪ್ರಾರ್ಥನೆ ಪ್ರಾರ್ಥನೆ ದೇವರ ಬಂದೇ ಅಂತ ಮುಂದೆ ಹೊಸ ಹಂಗೆ ಅಂತ ಪ್ರಾರ್ಥನೆ ದರ್ಶನ ನೀವು ಹೇಳುದು ಅಂತ ಇಲ್ಲ ಸಿನಿಮಾ ಆಧ್ಯಾತ್ಮದ ಬಗ್ಗೆ ಆಗ್ಬೋದು ಒಂದು ದೈವತ್ವ ಆಗ್ಬೋದು ದೇವರ ಬಗ್ಗೆ ಆಗ್ಬೋದು ಒಂದು ಸಿನಿಮಾ ಮಾಡ್ತೀವಿ ಅಂದ್ರೆ ಅದ್ರ ಬಗ್ಗೆ ನಂಬಿಕೆ ಇದು ಮಾಡಿರ್ತೀರಿ ತುಂಬಾ ನಂಬಿ ಮಾಡಿರ್ತೀವಿ ಅವಾಗ ಮಾತ್ರ ಮಾಡೋದಕ್ಕೆ ಸಾಧ್ಯ ಸೊ ಅವಾಗ ಮಾತ್ರ ಆ ಸಿನಿಮಾ ಸರಿಯಾದ ಬರೋದಕ್ಕೆ ಸಾಧ್ಯ ಅಂತ ನಂಬ್ತೀನಿ ನಾನು ಸೊ ಹಾಗಾಗಿ ನಾನಷ್ಟೇ ಅಲ್ಲ ನನ್ನ ಇಡೀ ತಂಡ ನನ್ನ ಕುಟುಂಬ ಎಲ್ಲರೂ ನನ್ನ ನಿರ್ಮಾಪಕರಿಂದ ಪ್ರತಿಯೊಬ್ಬರು ಕೂಡ ನಾವೆಲ್ಲ ನಂಬಿ ಮಾಡಿರೋದು ಇವತ್ತು ಜನರ ಆಶೀರ್ವಾದದಿಂದ ಆ ದೈವ ದೇವರ ಆಶೀರ್ವಾದದಿಂದ ಇಷ್ಟು ದೊಡ್ಡ ಮಟ್ಟ ತಲುಪಿದೆ ಸೊ ಹಾಗಾಗಿ ಈಗ ಆ ಸಕ್ಸಸ್ ಮೇಲೆ ಎಲ್ಲಾ ಕಡೆಗೆ ಆ ಕೃತಜ್ಞತೆಯನ್ನು ಸಲ್ಲಿಸುವಂತ ಒಂದು ಕೆಲಸ ಸೊ ಹಂಗಾಗಿ ಜನರತ್ರ ಹೋಗ್ತಾ ಇದ್ದೀವಿ ದೇವಸ್ಥಾನಗಳಿಗೆ ಹೋಗ್ತಾ ನೆಕ್ಸ್ಟ್ ಅದು ಪ್ರೊಡ್ಯೂಸರ್ ಹೇಳ್ಬಿಟ್ಟಿದ್ವಿ ಮಾಡ್ತಾರೆ ಸೊ ಅವಾಗ ಇಲ್ಲ ಮುಂಚೆ ಇರ್ಲಿಲ್ವಲ್ಲ ಎರಡು ಕಾಂತಾರ ಅಷ್ಟೇನೆ ಈ ತರದ ಇದ್ದಿದ್ದು ಸೊ ಸಿನಿಮಾ ಅಂದಾಗ ಬೇರೆ ಬೇರೆ ಜನರನ್ನ ಮಾಡೋದ್ ಇದೇ ಇರುತ್ತೆ ಸೊ ಕಾಂತಾರ ಅನ್ನುವಂತ ವಿಚಾರ ಹೇಳಕ್ ಬಂದಾಗ ಖಂಡಿತವಾಗ್ಲೂ ಅದು ಡಿವೈನ್ ಎಲಿಮೆಂಟ್ ಅನ್ನು ತಕೊಂಡು ಹೋಗೋಂತ ಕಥೆಯಾಗಿದೆ. ಕಾಂಟ್ರೋ ಸಕ್ಸೆಸ್ ಥ್ಯಾಂಕ್ ಯು. ನೀವು ಅನ್ನೋದು ಈ ಎಲಿಮೆಂಟ್ ನೀವೇ. ಸೋ ಯು ಸೋ ಮಚ್. ಆಸ್ನಾ ಬಹಳ ವಿಶೇಷ ಯಾಕಂದ್ರೆ ನಮ್ಮ ಇಡಿ ತಂದಕ್ಕೆ ಬಹು ದೊಡ್ಡ ಎಸ್ಎಸ್ಎಸ್ ಕಿರಂತ ಒಂದು ಸಿನಿಮಾ ಪಾರ್ಟಿಯನ್ನು ನಾವು ಇಲ್ಲೇ ಶೂಟ್ ಮಾಡಿರೋದು. ಹಾಗಾಗಿ ಇಲ್ಲಿ ತುಂಬಾ ಜನ ಸ್ನೇಹಿತರು ತುಂಬಾ ಜನ ಹಿರಿಯರು ಅಧಿಕಾರಿಗಳು ಎಲ್ಲರೂ ನಮಗೆ ಇವತ್ತು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸ್ಪೆಷಲಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡುತ್ತೇನೆ. ಯಾಕಂದ್ರೆ ಇಷ್ಟಕ್ಕೆ ಅದ್ಭುತವಾಗಿ ನಮಗೆ ದರ್ಶನ ಮಾಡ್ಕೊಂಡು ಬರೋದಕ್ಕೆ ದೇವಸ್ಥಾನದ ಅಧಿಕಾರಿಗಳು ಮತ್ತೆ ಪೊಲೀಸ್ ಇಲಾಖೆಯವರು ತುಂಬ ಸಹಾಯ ಮಾಡಿದ್ರು ಎಲ್ಲರಿಗೂ ಥ್ಯಾಂಕ್ಸ್ ಹೇಳಾಗಿ ಇಷ್ಟಪಡುತ್ತೀನಿ ಹೀಗೆ ನಿಮ್ಮ ಆಶೀರ್ವಾದ ಇರಲಿ ಥ್ಯಾಂಕ್ ಯು ಇಷ್ಟು ಸಾತ್ವವ ಅಂಶ ಆ ಸಂಜಿನೆ ಅದು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಾ ಯಾವುದು ಯಾವುದು ಆ ಮೊಬೈಲ್ಿಂದ ಬನ್ನಿ ಈ ಸಲ ಅವಕಾಶ ಸಿಕ್ತು ಪ್ರತಿ ವರ್ಷ ಯೋಚನೆ ಮಾಡ್ತಾ ಇದ್ವಿ ಹೋಗ್ಬೇಕು ಹೋಗ್ಬೇಕಂತ ಹೋಗ್ ಆಗ್ತಿರಲ್ಲ ಬೇರೆ ಬೇರೆ ಕಾರಣಗಳು ಈ ತರ ಒಂದು ಅಂತ ಒಂದು ಸಂದರ್ಭ ಬದುಕು ಬಂದಿದೆ ಅದು ಫುಲ್ ಫ್ಯಾಮಿಲಿ ಜೊತೆಗೆ ಬರಕ್ ಒಂದು ಅವಕಾಶ ದರ್ಶನ ಸಿಕ್ಕಿ ಬಹಳ ಖುಷಿಯಾಗಿದೆ ಸರ್ ಏನು ಏನು ಬಿಡ್ಕಟ್ಟಿದ್ದೀರಾ ವೇಲ್ ಕೊಟ್ಟಿದ್ರೆ ನನಗೂ ದೇವರಗೂ ಸಂಬಂಧಪಟ್ಟಿದೆ ನಾನು ಯಾಕೆ ಪ್ರಾರ್ಥನೆ ಇದ್ದಿರುತ್ತೆ ಪ್ರತಿ ಒಬ್ಬ ಮನುಷ್ಯನಿಗೂ ದೇವರನ್ನ ನಂಬುವಂತವರಿಗೆ ದೇವರತ್ರ ಪ್ರಾರ್ಥನೆ ಮಾಡಿ ಮಾಡ್ತಾರೆ ಆ ಪ್ರಾರ್ಥನೆ ಪ್ರಾರ್ಥನೆ ದೇವರ ಮಧ್ಯದಲ್ಲಿ ನಮ್ಮ ಮಧ್ಯದಲ್ಲಿ ಇರಬೇಕು ಅಷ್ಟೇ ಹಾಗೆ ಅಂತ ಪ್ರಾರ್ಥನೆ ಕರಿ ಅಂತ ಹೇಳಬಹುದು ಹಾಗೆ ನನಗೆ ತಾತ್ವಿಕ ಆಧ್ಯಾತ್ಮಿಕ ಚರ್ಚೆ ಅಂತ ದರ್ಶನ ಏ ಇಲ್ಲ ಸಿನಿಮಾ ಅಧ್ಯಾತ್ಮದ ಬಗ್ಗೆ ಆಗ್ಬೋದು ಒಂದು ದೈವತ್ವ ಆಗ್ಬೋದು ದೇವ್ರ ಬಗ್ಗೆ ಆಗ್ಬೋದು ಒಂದು ಸಿನಿಮಾ ಮಾಡ್ತೀವಿ ಅಂದ್ರೆ ಅದ್ರ ಬಗ್ಗೆ ನಂಬಿಕೆ ಇದ್ದು ಮಾಡಿರ್ತೀವಿ ತುಂಬಾ ನಂಬಿ ಮಾಡಿರ್ತೀವಿ ಅವಾಗ ಮಾತ್ರ ಮಾಡೋದಕ್ಕೆ ಸಾಧ್ಯ ಸೊ ಅವಾಗ ಮಾತ್ರ ಆ ಸಿನಿಮಾ ಒಂದು ಸರಿಯಾದ ಬರೋದಕ್ಕೆ ಸಾಧ್ಯ ಅಂತ ನಂಬ್ತೀನಿ ನಾನು ಸೊ ಹಾಗಾಗಿ ನಾನಷ್ಟೇ ಅಲ್ಲ ನನ್ನ ಇಡೀ ತಂಡ ನನ್ನ ಕುಟುಂಬ ಎಲ್ಲರೂ ನನ್ನ ನಿರ್ಮಾಪಕರಿಂದ ಪ್ರತಿಯೊಬ್ರು ಕೂಡ ನಾವೆಲ್ಲ ನಂಬಿ ಮಾಡಿರೋದು ಇವತ್ತು ಜನರ ಆಶೀರ್ವಾದದಿಂದ ಆ ದೈವ ದೇವರ ಆಶೀರ್ವಾದದಿಂದ ಇಷ್ಟು ತೋಟ ಮಟ್ಟ ತಲುಪಿದೆ ಸೊ ಹಾಗಾಗಿ ಈಗ ಸಕ್ಸಸ್ ಮೇಲೆ ಎಲ್ಲ ಕಡೆಗೆ ಕೃತಜ್ಞತೆಯನ್ನು ಸಲ್ಲಿಸುವಂತ ಒಂದು ಕೆಲಸ ಸೊ ಹಂಗಾಗಿ ಜನರತ್ರ ಹೋಗ್ತಾ ಇದೀವಿ ಇದ್ದೀವಿ ಅಷ್ಟೇ ನೆಕ್ಸ್ಟ್ ಅದು ಹೇಳ್ಬಿಟ್ಟಿದೊಡ್ಯೂಸರ್ ಮಾಡ್ತಾರೆ ಸೊ ಅವಾಗ ಇಲ್ಲ ಮುಂಚೆ ಇರ್ಲಿಲ್ವಲ್ಲ ಎರಡು ಕಾಂತಾರ ಅಷ್ಟೇನೆ ಈ ತರದ ಇದ್ದಿತ್ತು ಸೊ ಸಿನಿಮಾ ಅಂತಾಗ ಬೇರೆ ಬೇರೆ ಜನರ ಗಳನ್ನ ಇದೇ ಇರುತ್ತೆ ಸೊ ಕಾಂತಾರ ಅನ್ನೋಂತ ವಿಚಾರ ಹೇಳಕ್ ಬಂದಾಗ ಖಂಡಿತವಾಗ್ಲೂ ಅದು ಡಿವೈನ್ ಎಲಿಮೆಂಟ್ ಅನ್ನ ತಗೊಂಡು ಯು ನೀವು ಹೇಳಬೇಕು ಸಕ್ಸಸ್ ಕೊಟ್ಟರು ನೀವೇ ನೀವೇ ಹೇಳಬೇಕು ಅದನ್ನ ಥ್ಯಾಂಕ್ ಯು ಸೊ ಮಚ್ ಹಾಸನ ಬಹಳ ವಿಶೇಷ ಯಾಕಂದ್ರೆ ನಮ್ಮ ಇಡೀ ತಂಡಕ್ಕೆ ದೊಡ್ಡ ಯಶಸ್ ಸಿಕ್ಕಿರೋ ಒಂದು ಸಿನಿಮಾ ಕಿರಿಕ್ ಪಾರ್ಟಿಯನ್ನು ನಾವು ಇಲ್ಲೇ ಶೂಟ್ ಮಾಡಿರೋದು ಹಾಗಾಗಿ ಇಲ್ಲಿ ತುಂಬಾ ಜನ ಸ್ನೇಹಿತರು ತುಂಬಾ ಜನ ಹಿರಿಯರು ಅಧಿಕಾರಿಗಳು ಸೊ ಎಲ್ಲರೂ ನಮಗೆ ಯಾವತ್ತು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಸ್ಪೆಷಲಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಯಾಕಂದ್ರೆ ಇಷ್ಟು ಅದ್ಭುತವಾಗಿ ನಮಗೆ ದರ್ಶನ ಮಾಡ್ಕೊಂಡು ಬರೋದಕ್ಕೆ ದೇವಸ್ಥಾನದ ವತಿಯವರು ಮತ್ತು ಪೊಲೀಸ್ ಇಲಾಖೆಯವರು ತುಂಬ ಸಹಾಯ ಮಾಡಿದ್ರು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಹೀಗೆ ನಿಮ್ಮ ಆಶೀರ್ವಾದ ಇರಲಿ ಥ್ಯಾಂಕ್ ಯು ಚಾಪ್ಟರ್ವನ್ ಸಹ ಹಾಸನ ಜಿಲ್ಲೆಯಲ್ಲೇ ಐತೆ ಅದು ಹಾಂ ಮಾಡಿದ್ವಿ ಶೂಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್